ಈ ರಾಜ್ಯ ನಾಲ್ಕು ಜನ ಮಾತ್ರ ಕಂಡಿದ್ದು ಪೂರ್ಣಾವಧಿಗೊಳಿಸಿದಂತ ಮುಖ್ಯಮಂತ್ರಿಗಳ ಹೆಸರು ಹೇಳಿ ಅಂತಂದ್ರೆ ಇಡೀ ರಾಜ್ಯ ನಾಲ್ಕು ಜನರ ಹೆಸರು ಹೇಳುತ್ತೆ. ಒಂದು ಕರ್ನಾಟಕ ಹೇಳೋದು ನಿಜಲಿಂಗಪ್ಪ ಅವರ ಹೆಸರು ಹೇಳುತ್ತೆ, ದೇವರಾಜ ಅರಸು ಅವರ ಹೆಸರು ಹೇಳುತ್ತೆ. ಮತ್ತಾರ್ದಾದ್ರೂ ಹೆಸರು ಹೇಳಿ ಅಂತಂದ್ರೆ ಶ್ರೀಮಾನ್ ಸಿದ್ದರಾಮಯ್ಯನವರ ಹೆಸರನ್ನ ಪೂರ್ಣಾವಧಿ ಮುಗಿಸಿದ್ದಾರೆ. ಮತ್ತೆ ಇವಾಗ 2-2.5 ವರ್ಷಗಳ ಕಾಲ ಅವರು ಮುಂದುವರೆದು ಕರ್ನಾಟಕ ರಾಜ್ಯದ ಅತ್ಯಂತ ಸುದೀರ್ಘ ಮುಖ್ಯಮಂತ್ರಿ ಮತ್ತು ಪೂರ್ಣಾವಧಿ ಮುಗಿಸಿದಂತ ಮುಖ್ಯಮಂತ್ರಿ ಅಂತ ಯಾರಾದ್ರೂ ಇದ್ರೆ ಅದು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅನ್ನೋದು ಇತಿಹಾಸ ದಾಖಲಾಗುತ್ತೆ. ಇದನ್ನ ಯಾರು ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಸಿದ್ದರಾಮಯ್ಯ ಅಂದ್ರೆ ಹೋರಾಟ, ಸಿದ್ದರಾಮಯ್ಯ ಅಂತಂದ್ರೆ ಶಕ್ತಿ, ಸಿದ್ದರಾಮಯ್ಯ ಅಂದ್ರೆ ದಲಿತರ ಪಾಲಿಗೆ, ಹಿಂದುಳಿದವರ ಪಾಲಿಗೆ ಒಂದು ಧ್ವನಿ, ಸಿದ್ದರಾಮಯ್ಯ ಅಂತಂದ್ರೆ ಯುವಕರಿಗೆ ಒಂದು ಉತ್ಸಾಹ, ಸಿದ್ದರಾಮಯ್ಯನವರು ಅಂತಂದ್ರೆ ಕನ್ನಡ ಪರ ಹೋರಾಟಗಾರರಿಗೆ ಒಂದು ಉತ್ಸಾಹ, ಸಿದ್ದರಾಮಯ್ಯನವರು ಅಂತಂದ್ರೆ ರೈತರಿಗೆ, ಕೃಷಿಕರಿಗೆ ಒಂದು ಉತ್ಸಾಹ, ಸಿದ್ದರಾಮಯ್ಯನವರು ಅಂತಂದ್ರೆ ವಕೀಲರಿಗೆ ಒಂದು ಉತ್ಸಾಹ. ಅದಕ್ಕೆ ಸಿದ್ದರಾಮಯ್ಯನವರಿಗೆ ಹಲವಾರು ಹೆಸರಿದೆ. ಏನ್ ಸಿದ್ದರಾಮಯ್ಯನವರು ಕರ್ನಾಟಕ ರಾಜ್ಯದಲ್ಲಿ ಹಸಿವನ್ನ ತೊಲಗಿಸಿ ಪ್ರತಿಯೊಬ್ಬ ಹಸಿದವನು ಕೂಡ ಒಂದು ತುತ್ತು ಅನ್ನ ತಿಂದು ಮಲಗಬೇಕು ಅಂತ ಹೇಳಿ ರಾಜ್ಯದಲ್ಲಿ ಅಧಿಕಾರ ವಹಿಸಿಕೊಂಡ ಮೊದಲನೇ ದಿವಸವೇ ಕರ್ನಾಟಕ ರಾಜ್ಯದ ಜನರಿಗೆ ಅನ್ನ ಕೊಟ್ಟ ದೇವರು ಅಂತ ಕರ್ನಾಟಕದ ಇತಿಹಾಸದಲ್ಲಿ ಯಾರ ಹೆಸರಾದ್ರೂ ದಾಖಲಾದ್ರೆ ಮಾನ್ಯ ಸಿದ್ದರಾಮಯ್ಯನವರ ಹೆಸರು ದಾಖಲಾಗುತ್ತೆ. ಹಿಂಗಾಗಿ ಸಿದ್ದರಾಮಯ್ಯನವರು ಕರ್ನಾಟಕದ ಪಾಲಿಗೆ ಅನ್ನರಾಮಯ್ಯ, ಸಿದ್ದರಾಮಯ್ಯನವರು ಕರ್ನಾಟಕದ ಪಾಲಿಗೆ ಹಿಂದುಳಿದ ವಿದ್ಯಾರ್ಥಿಗಳಿಗೆ ವಿದ್ಯಾಸಿರಿ ಕೊಟ್ಟಂತ ವಿದ್ಯಾರಾಮಯ್ಯ, ಕರ್ನಾಟಕದ ಪಾಲಿಗೆ ಕನ್ನಡದ ಪರವಾಗಿ ವಿಧಾನಸಭೆ ಅಧಿವೇಶನದಲ್ಲಿ ನಿಂತ್ರೆ ಎಳೆಯ ಗುಣಸಂಧಿ ಅಂದ್ರೆ ಏನ್ ಹೇಳಿ ನೋಡೋಣ, ಸುವರ್ಣ ದೀರ್ಘ ಸಂಧಿ ನೋಡೋಣ, ಹೇಳಿ ನೋಡೋಣ ನೀನು ಅಂತ ಹೇಳಿ ವಿರೋಧ ಪಕ್ಷದವರ ಕಾಲೆಳೆದು ಕನ್ನಡವನ್ನ ಎತ್ತಿ ಹಿಡಿದಂತ ಕನ್ನಡ ರಾಮಯ್ಯ ಸಿದ್ದರಾಮಯ್ಯ, ಸಿದ್ದರಾಮಯ್ಯ.